ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡನಬಾಗಿಲು ಮುಳುಬಾಗಿಲು ತಾಲೂಕಿನ ಜನತೆಗೆ ಶಾಸಕ ಸಮೃದ್ಧಿ ಮಂಜುನಾಥ್ ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ಓಂ ಶಕ್ತಿ ಭಕ್ತಾದಿಗಳಿಗೆ ಮೇಲ್ಮರುವತ್ತೂರಿನ ಪ್ರವಾಸಕ್ಕೆ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸುತ್ತಿದ್ದು, ಈ ವರ್ಷವೂ ಸಹ ಈ ಸೇವೆಯನ್ನು ಮುಂದುವರಿಸುತ್ತಿದ್ದು, ಇಂದು ತಾಲೂಕಿನ ತಾಯಲೂರು ಹೋಬಳಿ ವ್ಯಾಪ್ತಿಯ ಅಗರ, ಆಚಂಪಲ್ಲಿ, ಮಡಿವಾಳ, ನಾಗರಹಳ್ಳಿ, ಜಂಗಮೊಸಳ್ಳಿ ಗ್ರಾಮದ ಓಂ ಶಕ್ತಿ ಭಕ್ತಾದಿಗಳ ಧಾರ್ಮಿಕ ಪ್ರವಾಸಕ್ಕೆ ಸುಮಾರು 8 ಬಸ್ಸುಗಳನ್ನು ವ್ಯವಸ್ಥೆ ಕಲ್ಪಿಸಿದ್ದರು. ಈ ಸಂದರ್ಭದಲ್ಲಿ AB cloth fashion centre Srinivas Naidu, Lokanath, Vasanthappa, Achampalli Babu, ಯುವ ವಕೀಲರು ಜೆಡಿಎಸ್ ಮುಖಂಡ ಅರುಣ್ ಕುಮಾರ್, ಕುಪ್ಪಂಪಾಳ್ಯ ಅಪ್ಪಯ್ಯ, ನಾಗರಹಳ್ಳಿ ಪ್ರಸಾದ್ ರೆಡ್ಡಿ, ಕೃಷ್ಣಾರೆಡ್ಡಿ, ಅಗ್ರ ಗ್ರಾಮ ಪಂಚಾಯಿತಿ ಸದಸ್ಯ ಲೋಕೇಶ್, ದೂಲಪಲ್ಲಿ ಮುನಿರತ್ನಂ, ದೂಲಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೃಷ್ಣಪ್ಪ, ಮದ್ದೇರಿ ಗೋಪಿ ಸೇರಿದಂತೆ ಹಲವು ಜೆಡಿಎಸ್ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಓಂ ಶಕ್ತಿ ಭಕ್ತಾದಿಗಳಿಗೆ ಬೀಳ್ಕೊಡುಗೆ ನೀಡಿದರು.
వేరే బస్సులో, మా బస్సులో కూడా వేరే ఊరు
ಓಕೆ ಬಾ ಅರುಣ್ ಕಾಸು.
ಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ತಾಯಿ ಜಗನ್ಮಾತೆ ಆ ಓಂ ಶಕ್ತಿ ಅಮ್ಮನವರಲ್ಲಿ ನಮಸ್ಕರಿಸುತ್ತಾ, ಏನ್ ಈ ದಿನ ಮೋತಕ್ಪಲ್ಲಿ ಪಂಚಾಯಿತಿಯ ಆಚಂಪಲ್ಲಿ, ನಾಗರಹಳ್ಳಿ ಹಾಗೂ ಟಿ ಅಗ್ರದಿಂದ ಮಡಿವಾಳದಿಂದ ಸುಮಾರು ಬಸ್ಸುಗಳು ತಾಯಿ ಅಮ್ಮನವರ ದರ್ಶನಕ್ಕೆ ಹೊರಟಿದ್ದಾರೆ. ಅವರೆಲ್ಲರಿಗೂ ಶುಭ ಕೋರುತ್ತಾ ಮೋತಕ್ಪಲ್ಲಿ ಗ್ರಾಮ ಪಂಚಾಯಿತಿಯ ಮುಖಂಡರು ಹಾಗೂ ತಾಯ್ಲೂರು ಪಂಚಾಯಿತಿಯ ಮುಖಂಡರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಶುಭಾಶಯವನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ತಾಯಿ ಅಮ್ಮನವರಿಗೆ, ಓಂ ಶಕ್ತಿ ಅಮ್ಮನವರಿಗೆ ದರ್ಶನ ವ್ಯವಸ್ಥೆಗೆ ಬಸ್ಸಿನ ವ್ಯವಸ್ಥೆ ಮಾಡಿರುವ ಜನಪ್ರಿಯ ಶಾಸಕರು, ನಮ್ಮ MULBAGAL ತಾಲೂಕಿನ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಏನ್ ಈ ಪ್ರತಿ ವರ್ಷದಂತೆ ಈ ವರ್ಷ ಸಹ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಏನು ಚುನಾವಣಾತ್ತರವಾಗಿ ನುಡಿದಂತೆ ನಡೆದ, ಚುನಾವಣಾ ನಂತರ ಸಹ ಅದೇ ರೀತಿಯಾಗಿ ನಡ್ಕೊಂಡ ರಾಜ್ಯದ ಏಕೈಕ ಶಾಸಕರು ಅಂದ್ರೆ ನಮ್ಮ ಸಮೃದ್ಧಿ ಮಂಜಣ್ಣವರು. ನಮ್ಮ ಸಮೃದ್ಧಿ ಮಂಜಣ್ಣವ್ರಿಗೆ ಆ ದೇವರು ಆಯುರು, ಆರೋಗ್ಯ, ಐಶ್ವರ್ಯ ಎಲ್ಲ ನೀಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನ್ ಈ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಯಾಗಿ ಪಣ ತೊಟ್ಟಿರುವಂತಹ ನಮ್ಮ ಶಾಸಕರಿಗೂ ಸಹ ಆಯುರ ಆರೋಗ್ಯ ಕೊಡ್ಲಿ ಆ ದೇವರು, ಆ ತಾಯಿ ಶಕ್ತಿಯಲ್ಲಿ ಬೇಡ್ಕೊ ಬರ್ಲಿ ಅಂತೇಳಿ ಕೇಳ್ತಾ ಇದ್ದೀವಿ. ಏನ್ ಇವತ್ತು ಈ ದಿನ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಾವು ವಿಧಾನಸೌಧ ಹೋದಾಗ ಅಲ್ಲಿ ಅದು ಅಧಿಕಾರಿಗಳಿದ್ರು. ಅವ್ರು ಹೇಳ್ತಾರೆ, ಏನಪ್ಪಾ ನಿಮ್ ಶಾಸಕ ನಿದ್ದೆನೆ ಬರಲ್ಲ, ಯಾವ್ದಾದ್ರು ಒಂದ್ ಕೆಲಸ ಹಿಡಿದ್ರೆ ಅದನ್ನ ಮಾಡೋ ತನಕ ಬಿಡೋದಿಲ್ಲ ಅವರು, ಏನು ಅಷ್ಟೊಂದು ಬಿಗಿ ಪಟ್ಟು ಹಿಡ್ಕೊಳ್ತಾರೆ ಅಂತ ಹೇಳ್ತಿದ್ರು. ತುಂಬಾ ಸಂತೋಷ ಆಯ್ತು. ಈ ರೀತಿಯಾಗಿ ನಮ್ಮ ತಾಲೂಕಿನ ಅಭಿವೃದ್ಧಿ ಕಡೆಗೆ ಕೊಂಡೊಯ್ತಾ ಇರುವ ನಮ್ಮ ಶಾಸಕರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ತಾಯಿ ದರ್ಶನಕ್ಕೆ ಹೊರಟಿರುವ ಎಲ್ಲಾ ಶಕ್ತಿಗಳು ಇದ್ದಾರೆ, ಅವ್ರಿಗೆಲ್ಲ ಅವರು ಸಹ ಒಳ್ಳೇದಾಗ್ಲಿ. ತಾಯಿ ದರ್ಶನವನ್ನು ಮಾಡಿ, ಆ ತಾಯಿ ದರ್ಶನವನ್ನು ಮಾಡಿ ತಾವೆಲ್ಲರೂ ಸಹ ಒಳ್ಳೆ ರೀತಿಯಾಗಿ ಶುಭವಾಗಿ ಹೋಗಿ ಕ್ಷೇಮವಾಗಿ ಬರ್ಲಿ, ಆ ತಾಯಿ ದರ್ಶನ ಒಳ್ಳೇದಾಗ್ಲಿ, ಈ ತಾಲೂಕಿಗೆ ಒಳ್ಳೆ ಮಳೆ ಬೆಳೆ ಬಂದು ಒಳ್ಳೆ ರೀತಿಯಾಗಿ ಎಲ್ಲಾ ರೈತರಿಗೂ ಅನುಕೂಲವಾಗ್ಲಿ ಅಂತೇಳಿ ಕೋರ್ತಾ ಈ ನಾಲ್ಕು ಮಾತುಗಳು ನಾವು ಆಡೋ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ. ಇವತ್ತು ಮೋತಕಪಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಮೃದ್ಧಿ ಮಂಜಣ್ಣ ಅವರು ಮಡಿವಾಳಗೆ ಒಂದು ಬಸ್ಸು, ಆಮೇಲೆ ನಾಗರಹಳ್ಳಿಗೆ 2 ಬಸ್ಸು, ಆಸಂಪಲ್ಲಿಗೆ 4 ಬಸ್ಸು, ಅಗ್ರ ಟಿ ಅಗ್ರಕ್ಕೆ ಒಂದು ಬಸ್ಸು, ಎಲ್ರಿಗೂ ಕೂಡ ನಾವು ಹೋಗುವ ಎಂಬ ದರ್ಶನ ಚೆನ್ನಾಗಿ ಮಾಡ್ಕೊಂಡು ಬರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಓಂ ಶಕ್ತಿ ತಾಯಂದ್ರಿಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ ಅಂತ ನಾವು ಆ ಬಸ್ಸುಗಳನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಮೋತಕಪಲ್ಲಿ ಗ್ರಾಮ ಪಂಚಾಯತಿ ಅರುಣ್ ಕುಮಾರ್ ಸದಸ್ಯರು ಅವರು ಬಂದಿದ್ದಾರೆ, ಅವರಿಗೆ ನಮಸ್ಕಾರ. ಹಾಗೆ ನಮ್ಮ ನಾಗರಹಳ್ಳಿ ಪ್ರಸಾದಣ್ಣ ಅವರು ಬಂದಿದ್ದಾರೆ, ಅವರು ಗ್ರಾಮ ಪಂಚಾಯತಿ ಸದಸ್ಯರು, ಅವ್ರಿಗೂ ನಮಸ್ಕಾರ. ಹಾಗೆ ನಮ್ಮ ಟಿ ಅಗ್ರ ಲೋಕೇಶ್ ಅಂತ, ಲೋಕೇಶ್ ನಮ್ಮ ಮಿತ್ರರು, ಅವರು ಬಂದಿದ್ದಾರೆ, ಅವ್ರಿಗೆ ನಮಸ್ಕಾರ, ಗ್ರಾಮ ಪಂಚಾಯತ್ ಸದಸ್ಯರು. ಹಾಗೆ ನಮ್ಮ ಕಿಟ್ಟಣ್ಣ ಅವರು ಬಂದಿದ್ದಾರೆ, ನಮ್ಮ ಲೀಡ್ರು, ಅವ್ರಿಗೂ ನಮಸ್ಕಾರ. ಹಾಗೆ ನಮ್ಮ ಶೆಟ್ಟಣ್ಣ, ತಿರುಮಲೇಶು, ಕೃಷ್ಣಣ್ಣ ಎಲ್ಲರೂ ಬಂದಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ದೇವ್ರು ಒಳ್ಳೇದ್ ಮಾಡಿ ಚೆನ್ನಾಗಿರ್ಲಿ ಅಂತ ನಾ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನಪ್ಪಾ ಅಂದ್ರೆ ಕೂಡ ಪ್ರತಿ ವರ್ಷನೂ ಹಿಂದೆ ಮುಂದೆ ನೋಡಿದ್ರೆ ಅವರು ಇವರು ಅಂತ ನೋಡಿದ್ರೆ ಎಲ್ರೂ ಆಲ್ ಪಾರ್ಟಿಯವರು ಕೂಡ ಹೋಗಿ ಬರ್ಲಿ, ದರ್ಶನ ಮಾಡ್ಕೊಂಡು ಬರ್ಲಿ. ಇದರಲ್ಲಿ ನಾವು ಬೇರೆ ರಾಜಕೀಯ ಮಾಡೋದು ಬೇಡ, ಎಲ್ಲರೂ ಕೂಡ ಹೋಗಿ ಸಂತೋಷವಾಗಿ ಬರ್ಲಿ ಅಂತ ಅವರು ಒಂದು ಇದು. ಮುಂದಿನ ದಿನಗಳಲ್ಲಿ ಇನ್ನೊಂದು ಗ್ರೂಪ್ ಮಾಡಬೇಡ ದಯವಿಟ್ಟು. ಎಲ್ಲರೂ ಕೂಡ ನಾವು ಹೋಗೋದು ತಾಯಿ ದರ್ಶನಕ್ಕೆ ಹೋಗೋದು, ನಾವು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ. ನಾವು ಒಂದು ಗ್ರೂಪ್, ಇನ್ನೊಬ್ರು ಒಂದು ಗ್ರೂಪ್ ಅಂತ ಗ್ರೂಪ್ ಮಾಡಬೇಡ್ರಿ. ನಿಮ್ ಊರಿಗೆ 4 ಬಸ್ ಬೇಕಾ, ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ, ಮಂಜಣ್ಣ ಹತ್ರ ಮಾತಾಡಿ. ನೀವು ಹೋಗೋದೇನಕ್ಕೆ? ದೇವ್ರ ಹತ್ರ ಬೇಡ್ಕೊಂಡ್ ಬರಕ್ಕೆ. ನಮ್ಗೆಲ್ಲ ಒಳ್ಳೇದಾಗ್ಬೇಕು, ನಮ್ಮ ಮನೆ ಚೆನ್ನಾಗಿರ್ಬೇಕು, ನಮ್ಮ ಊರ್ ಚೆನ್ನಾಗಿರ್ಬೇಕು, ನಾವೆಲ್ಲ ಒಂದಾಗಿ ಚೆನ್ನಾಗಿ ಹೋಗ್ ಬರ್ಬೇಕು ಅಂತ ನೀವು ಮುಂದಿನ ದಿನಗಳಲ್ಲಿ ರಾಜಕೀಯ ಮಾಡ್ಬೇಡ್ರಿ. ದೇವ್ರ ಇದ್ರಲ್ಲಿ ಮಾತ್ರ ರಾಜಕೀಯ ಮಾಡ್ಬೇಡ್ರಿ. ರಾಜಕೀಯ ಬಂದ್ರೆ ರಾಜಕೀಯ ಮಾಡೋಣ, ನಿಮ್ಗೆ ಯಾರಿಗೆ ಇಷ್ಟ ಇದ್ರೆ ಅವ್ರಿಗೆ ಓಟ್ ಹಾಕೊಳ್ಳಿ ನೀವು. ಅದು ಕೇಳಕ್ ನಮ್ಮ ಮಕ್ಕಲ್ಲ. ನಿಮ್ಮ ಮನಸ್ಥಿತಿ, ನಮ್ಗೆ ಯಾರು ಇವಾಗ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಯಾರು ನಮ್ಮನ್ನ ತಾಯಿ ನೋಡ್ಕೊಂಡು ದರ್ಶನ ಕಳಿಸ್ತಾ ಇದ್ದಾರೆ ಅನ್ನೋದು ನೀವು ನಿಮ್ಮ ಮನದಲ್ಲಿ ಇಟ್ಕೊಳ್ಳಿ. ನೀವು ಅದನ್ನು ಬಿಟ್ಟು ಬೇರೆ ಬೇರೆ ಗ್ರೂಪ್ ಮಾಡ್ಕೊಂಡು ನಾವು ಬೇರೆ ರಾಜಕೀಯ ಮಾಡೋದು ಬೇಡ. ದೇವರಲ್ಲಿ ಸುಖ ಸಂತೋಷವಾಗಿ ಎಲ್ಲರೂ ಹೋಗಿ ಬರ್ಬೇಕು, ಆ ಅಮ್ಮ ದರ್ಶನ ಪಡ್ಕೊಂಡು ಅಂತ ಮಾತಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನಪ್ಪಾ ಅಂದ್ರೆ ಇವಾಗ ಅದೇ ರೀತಿಯಾಗಿ ಸಮೃದ್ಧಿ ಮಂಜಣ್ಣವರು ನಮ್ಗೆ ಪ್ರತಿ ವರ್ಷನೂ ಬಸ್ ಕಳಿಸ್ತಾ ಇದ್ದಾರೆ. ಇವಾಗ ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂತ ಒಂದ್ 4 ಮಾತು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಕೂಡ ನಮಸ್ಕಾರ.
ಓಂ ಶಕ್ತಿ, ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ಇಲ್ಲಿ ಮತ್ತೆ ಮೋತಕ್ಪಲ್ಲಿ ಪಂಚಾಯತಿ ಮತ್ತೆ ತಾಯಲೂರು ಪಂಚಾಯತಿ ಪ್ರತಿಯೊಬ್ಬರದ್ದು ಹೆಸರುಗಳು ಹೇಳ್ಕೊಳ್ಳೋದಕ್ಕೆ ಇಲ್ಲಿ ಶಕ್ತಿಗಳಿಗೆ ಕಾಲಾವಕಾಶ ಕಮ್ಮಿ ಇದೆ. ಅದರಿಂದ ಎಲ್ಲ ನಮ್ಮ JDS ಮುಖಂಡರು ಇಲ್ಲಿ ಆಗಮಿಸಿದ್ದಾರೆ. ಅವ್ರಿಗೆಲ್ರಿಗೂ ನಮಸ್ಕಾರ ಮಾಡ್ತೀನಿ. ನಮ್ಮ ಸಮೃದ್ಧಿ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣ ಅವ್ರು ಏನ್ ಹೇಳಿದಾರೆ ಅಂದ್ರೆ, ನುಡಿದಂತೆ ನಡಿತೀನಿ, ಯಾವತ್ತೇ ಆಗ್ಲಿ ಮಾತು ತಪ್ಪೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಏನ್ ಹೇಳಿದಾರೋ ಅದನ್ನ ಪ್ರತಿ ವರ್ಷ ನಡ್ಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಹೃತ್ಪೂರ್ವಕ ನನ್ನ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲ ಯಾವ ಊರಿಗೆ ಒಂದ್ ಬಸ್ಸು ಎರಡು ಬಸ್ಸು ಅನ್ನೋದೇನಿಲ್ಲ, ಎಷ್ಟು ಬಸ್ ಬೇಕಾದ್ರೂ ನಾನು ಅರೇಂಜ್ಮೆಂಟ್ ಮಾಡ್ತೀನಿ. ನಮ್ ಶಕ್ತಿಗಳು ಆರಾಮಾಗಿ ಹೋಗ್ಬಿಟ್ಟು ಆರಾಮಾಗಿ ಬರ್ಲಿ ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಒಂದ್ ಮಾತು ಹೇಳಿದ್ದಾರೆ. ಅದೇ ತರ ನಾನು ಎಲ್ರೂನು ಇಲ್ಲಿ ಕೇಳ್ಕೊಳ್ಳೋದೊಂದೇ, ಏನು ಇದಿಲ್ದಿರ ಎಲ್ರು ಆರಾಮಾಗಿ ಹೋಗ್ಬಿಟ್ಟು ಎಲ್ಲ ಆರಾಮಾಗಿ ಬರ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ತೀನಿ ಅಷ್ಟೇ.
ಲೋಕೇಶ್ಗೆ, ಲೋಕೇಶ್ಗೆ, ಹಾಸನಪಲ್ಲಿ ಬಾಬಾನಿಗೆ.